ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ವೈಷ್ಣವ್ ಲಕ್ಷ್ಮಿ ಎದುರು ರೆಡ್ ಹ್ಯಾಂಡಾಗಿ ಸಿಕ್ಕಿಬಿದ್ದ ವಿಧಿ ಮತ್ತು ವಿಖ್ಯಾತ್. ಹಾಗಿದ್ರೆ ಏನಾಯ್ತು, ಏನು ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಮರಿಬೇಡಿ. ಇತ್ತ ಕಡೆ ಕಾವೇರಿ ಅವ್ರಿಗೆ ಗೊಂಬೆ ಆಡಿಸೋರು, ನೀವು ಮಾಡಿದ ಕರ್ಮಫಲ ನಿಮಗೆ ಸಿಕ್ಕೇ ಸಿಗತ್ತೆ. ಧರ್ಮಕ್ಕೆ ಧರ್ಮ, ನ್ಯಾಯಕ್ಕೆ ನ್ಯಾಯ, ಅನ್ಯಾಯಕ್ಕೆ ಅನ್ಯಾಯ. ನಿಮ್ಮ ಕರ್ಮ ಏನಿದೆಯೋ ಅದನ್ನು ನೀವು ಅನುಭವಿಸೇ ತೀರ್ತೀನ. ನಿಮಗೆ ಇವತ್ತು ಕನ್ಯಾದಾನದ ಫಲ ಸಿಗತ್ತೆ, ಅದ್ರ ಜೊತೆ ಕರ್ಮ ಕೂಡ ಸಿಗತ್ತೆ. ಕರ್ಮದ ಫಲದ ಜೊತೆಗೆ ತಲೆ ತಗ್ಸು ನೀವು ಇನ್ನೆಂದೂ ಕೂಡ ತಲೆ ಎತ್ತಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹೋಗ್ತಾರೆ. ಇದರಿಂದ ಕಾವೇರಿ ಅನ್ಕೊಳ್ಳೋದು ಇಲ್ಲಿ ನನ್ನ ಪುಟ್ಟ ನನ್ನಿಂದ ದೂರ ಆಗ್ಬಿಡ್ತಾನ, ಏನಾಗ್ಬಿಡುತ್ತೆ, ಅಲ್ಲಿ ಆಗ್ಬಾರ್ದು ನಡಿಬಾರ್ದು ನಡೆದೋಗ್ಬಿಡುತ್ತಾ ಅಂತ ಬೆಚ್ಚಿ ಬೀಳ್ತಾರೆ. ಈ ಕಡೆ ಚಿಂಗಾರಿಗೆ ಫೋನಲ್ಲಿ ವಿಷಯ ಹೇಳೋಣ, ಅಪ್ಡೇಟ್ನ ಮಾಡಿ ಅಲ್ಲಿ ಏನಾಗ್ತದೆ ಅನ್ಕೊಂಡಿದ್ದೆ. ಫೋನ್ ಮಾಡೋಕೆ ಬಂದರೆ ವಿಧಿ ಫೋನಲ್ಲಿರ್ತಾಳೆ. ಏನು ಮಾತಾಡಿದೆ ವಿಧಿ, ನಾನು ಫೋನಲ್ಲಿ ಕೇಳಿಸ್ಕೊಂಡೇ ಇಲ್ಲ ಅಂದಾಗ ವಿಧಿ ಕೇಳಿಸ್ಕೊಳ್ಳಿಲ್ವಮ್ಮ ಅಂದಾಗ, ಇಲ್ಲ ಇಲ್ಲಿ ನನ್ನ ಪುಟ್ಟಂದೆ ಆ ಕೂತಿದೆ, ತುಂಬ ಅರ್ಜೆಂಟ್ ಇದೆ, ಅವ್ನಿಗೇನೋ ಆಗ್ಬಿಡುತ್ತೆ ಅನ್ನಿಸ್ತದೆ, ನಿಂದೇನಾದ್ರು ಇದ್ರೆ ಮನೇಲಿ ಬಂದು ಮಾತಾಡು ಅಂತಿದ್ದಾಗೆ ವಿಧಿ ಕಾಲ್ ಕಟ್ ಮಾಡ್ತಾಳೆ. ಲವರ್ ಹತ್ರ ಹೋಗಿದ್ದೆ, ನನಗೆ ಬೆಲೆನೇ ಇಲ್ಲ ನಮ್ಮ ಮನೇಲಿ, ಇಲ್ಲ ನಾವಿಬ್ಬರು ಮದುವೆ ಆಗೋದೇ ಒಳ್ಳೇದು ಅಂದಾಗ ಮರ್ಯಾದೆ ಅಂದಾಗ ಮರ್ಯಾದೆ ಹೋದ್ರಾದ್ರೂ ನನ್ನ ಕಡೆ ನೋಡ್ತಾರ ನೋಡೋಣ ಅಂತ ವಿಧಿ ಮದುವೆ ಆಗೋಕೆ ರೆಡಿ ಆಗ್ತಾಳೆ. ಅಷ್ಟರಲ್ಲಿ ಅಲ್ಲಿನ ಅಸಿಸ್ಟೆಂಟ್ ಬಂದಿದ್ದೆ, ಆರ್ಗನೈಸರ್ಸ್ಗೆ ಸಂಬಂಧಪಟ್ಟಂಥವ್ರು ಬಂದಿದ್ದೆ. ಎತ್ತ ಕಡೆ ನೀವೇನಾ ವಿಧಿ ವಿಖ್ಯಾತ್, ನಿಮಗೋಸ್ಕರ ಇಡೀ ಪ್ರೋಗ್ರಾಮ್ ಸ್ಟಾಪ್ ಆಗಿದೆ ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಆ ಕಡೆ ವೈಷ್ಣು ಮತ್ತೆ ಲಕ್ಷ್ಮಿ ಕೈಲಿ ತಾಳಿಯನ್ನ ಕೊಡು ಕೊಟ್ಟು ಅದನ್ನ ಕೊಡಿಸೋದಷ್ಟೇ ಅಲ್ಲದೆ ಅವರನ್ನೇ ಪೋಣಿಸೋಕೆ ಹೇಳಿದ್ದಾರೆ. ಹಾಗಾಗಿ ಇಬ್ರು ಒಟ್ಟಿಗೆ ಕೂತ್ಕೊಂಡೆ ತಾಳಿನ ಪೋಣಿಸ್ತಿದ್ದಾರೆ. ಅವರ ಹಳೆ ನೆನಪುಗಳು ಕೂಡ ಮೆಲುಕಾಗ್ತದೆ. ನಿಮ್ಮಿಬ್ರು ಹಾಗೆ ಪ್ರತಿ ಜೋಡಿ ಕೂಡ ಇರಬೇಕು. ಚಿನ್ನದ ಸರಕ್ಕೆ ಏನು ಪ್ರಾಧಾನ್ಯತೆ ಇದೆ, ಅರಿಶಿನ ಅರಿಶಿನದಿಂದ ಮದುವೆ ಆಗೋದ್ರಿಂದ ನಿಜವಾಗ್ಲೂ ಗಾಯನೇ ಹೀಲ್ ಮಾಡ್ತಕ್ಕಂಥ ಅರಿಶಿನ ನಿಜವಾಗ್ಲೂ ಸಂಬಂಧಗಳು ಮನಸ್ಸುಗಳಿಗೆ ಆಗಿರೋ ಗಾಯನ ಸರಿಪಡಿಸೋದಿಲ್ವಾ ಅಂತ ಮಂಗಳಮ್ಮ ಕೂಡ ಹೇಳ್ತಾರೆ. ತುಂಬ ಅರ್ಥಗರ್ಭಿತವಾಗಿ ಆ ಒಂದು ಅರಿಶಿಣದ ಮಹತ್ವವನ್ನು ತಿಳಿಸ್ತಾರೆ. ಜೊತೆಗೆ ನೀವಿಬ್ರು ಅರಿಶಿಣದ ಕೊಂಬು ಕಟ್ಕೊಂಡು ಮದುವೆ ಆದವರು ಎಷ್ಟು ಚಂದ ಬಾಳ್ತಿದ್ರ, ಅದಕ್ಕೋಸ್ಕರನೇ ನಿಮ್ಮಿಂದಾನೇ ತಾಳಿನ ಪೋಣಿಸಿ ಕೊಡಿಸ್ಬೇಕು ಅನ್ನೋದು ನನ್ನ ಯೋಚನೆ ಅಂತ ಹೇಳಿದೆ. ಅವರು ಕೈಯಾರೆ ಪೋಣಿಸಿದ ತಾಳಿಯನ್ನ ಕೊಡ್ಸೋಕೆ ನೋಡ್ತಿದ್ದಾರೆ. ಆತ ಕಡೆ ಚಿಂಗಾರಿ ಕೂಡ ಬಂದಿದ್ದಾರೆ. ಚಿಂಗಾರಿ ಬಂದದ ಈ ಕಡೆ ಅವರಿಬ್ರು ಕ್ಲೋಸ್ ಆಗಿರೋದನ್ನ ನೋಡಿ ಫ್ಯಾನನ್ನ ಹಾಗೆ ಅರಿಶಿನ ಆರು ರೀತಿ ಮಾಡಿಬಿಡ್ತಾರೆ. ಅದರಿಂದಾಗಿ ಇನ್ನಷ್ಟು ಅವರು ಹತ್ರ ಆಗ್ತಾರೆ. ಕಣ್ಣಿಗೆ ಅರಿಶಿನ ಬೀಳ್ತಿದ್ದಾಗೆ ಲಕ್ಷ್ಮಿಗ ಕಣ್ಣಿಗೆ ಬಿದ್ದಿದ್ದನ್ನ ತೆಗಿಯೋಕೆ ಹೋಗ್ತಾರೆ ವೈಷ್ಣವ್, ಇನ್ನಷ್ಟು ಹತ್ರ ಮಾಡ್ತಾರೆ ಚಿಂಗಾರಿ ಅನ್ಬೋದು. ಆತ ಕಡೆ ಕೀರ್ತಿ ಬಗ್ಗೆ ಒಳ್ಳೆ ಒಪಿನಿಯನ್ ಬಂದ ಸುಪ್ರೀತಾಗೆ ಚಾಕ್ಲೇಟ್ ಗಿಫ್ಟ್ ಮಾಡ್ತಾರೆ ಕೀರ್ತಿಗೆ. ಹಾಗಾಗಿ ಕೀರ್ತಿ ಕೂಡ ನಾನು ಗಿಫ್ಟ್ ಕೊಡ್ತೀನಿ ಅಂತ ಹೇಳಿ ಅವಳೇ ಬಿಟ್ಟಿರ್ತಕ್ಕಂಥ ಒಂದು ಪಿಕ್ಚರ್ನ ಗಿಫ್ಟ್ ಕೊಟ್ಟಾಗ ಅದನ್ನು ಅದನ್ನು ನೋಡಿ ಸುಪ್ರೀತಾಗೆ ಶಾಕ್ ಆಗ್ತದೆ. Because ಅದು ಮದುವೆ ಮಂಟಪದಲ್ಲಿ ಕೀರ್ತಿ ನಿಂತು ವೈಷ್ಣವ್ ಲಕ್ಷ್ಮಿ ಎದುರುಗಡೆ ಇರೋದು, ಅದನ್ನ ನೋಡಿದ್ದೆ ಶಾಕ್ ಆಗ್ಬಿಡುತ್ತೆ ಸುಪ್ರೀತಾಗೆ. ಇದರ ನಡುವೆ ಎಲ್ರಿಗೂ ಕೂಡ ವೈಷ್ಣವ್ ಮತ್ತೆ ಲಕ್ಷ್ಮಿ ತಾಳಿ ಕೊಡೋಕೆ ಬರ್ತಿದ್ದಾಗೆ ವಿಧಿ ವಿಖ್ಯಾತ್ಗೆ ಅಣ್ಣ ಅನ್ನೋದು ಗೊತ್ತಾಗಿ ಅಲ್ಲಿಂದ ಎದ್ದು ಹೋಗೋಕ್ ನೋಡಿ ರೆಡ್ ಹ್ಯಾಂಡ್ ಆಗಿ ಕೈ ಈ ಕಡೆ ವಿಧಿ ವಿಖ್ಯಾತನ ಮದುವೆ ವೇಷದಲ್ಲಿ ನೋಡಿದಂತ ವೈಷ್ಣು ಮತ್ತೆ ಲಕ್ಷ್ಮಿ ಶಾಕ್ ಆಗಿ ಶ್ವೇಕ್ ಆಗ್ತಿದ್ರೆ, ಈ ಕಡೆ ವಿಧಿ ವಿಖ್ಯಾತ್ ಇಬ್ಬರ ಮದುವೆ ಅಣ್ಣ ಅದಕ್ಕೆ ಮುಂದೆನೆ ನಡೆದು ಹೋಗುತ್ತಾ ಅನ್ನಿಸ್ತದ. ಈ ಕಡೆ ವಿಧಿ don't care ನೇಚರಲ್ಲಿ ಯಾರಿಗೂ ಕೇರ್ ಮಾಡ್ದ I am ಮೇಜರ್ ಅಂತ ಅನ್ಕೊಂಡಿದ್ದ ಅಣ್ಣನ ಮುಂದೆನೆ ವಿ ವಿಖ್ಯಾತ್ನ ಮದುವೆ ಆಗ್ಬಿಡ್ತಾಳೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.